ಆ ಸ್ಪಾನ್ಸರ್ಶಿಪ್ ಎಲ್ಲ ನೋಡ್ಕೊಂಡು ನನ್ನ ಅನಿಸಿಕೆ ಏನಂತಂದ್ರೆ, ಕಾರೇ ಇಟ್ಬಿಡೋಣ ಬಿಡ್ರಿ, ಗೆದ್ರೆ ನಮ್ಮ ರೈತರು ತಾನೇ ಗೆಲ್ಲೋದು, ಗೆದ್ಕೊಂಡು ಹೋಗ್ಲಿ ಬಿಡ್ರಿ. ಇದರಲ್ಲಿ JCB ಇಕ್ಕಿದ್ರು, ಏನೋ ಅನುಕೂಲ ಆಗಿ ಇದಾದ್ರೆ ಅದೇ ಮಾಡ್ಬಿಡೋಣ ಬಿಡ್ರಿ, ಒಬ್ನ ಅನುಕೂಲ ಆಗಲಿ. ಬಟ್ JCB tractor ಈ ತರ ವೆಹಿಕಲ್ ಅವು ನಮ್ಮ ಹಳ್ಳಿ ಕಾರ್ ಹೂನಾನೆ ಅವು ಅಲ್ವಾ? ಅದನ್ನ ಮಾಡಲ್ಲ ನಾನು. ಲಕ್ಸುರಿ ಕಾರ್ಗಳು ಕೊಡೋಣ, ಓಡಾಡ್ಲಿ ಅವನು. ನಮ್ಮ ಹಳ್ಳಿ ಕಾರ್ ಓರಿನಿಗೆ ಇವತ್ತು ಕಾರಾಗ ಓಡಾಡ್ದೆ ಅಂತ ಹೇಳ್ಕೊಂಡ್ಲಿ ಹೆಮ್ಮೆಯಿಂದ ಅಲ್ವಣ್ಣ? ಒಳ್ಳೇದೇ ಮಾಡೋದಣ್ಣ, ನಾನು ಅನ್ಯಾಯ ಅಂತೂ ಮಾಡಲ್ಲ.
ಹಾಗಾದ್ರೆ ನಗದು ಇರಲ್ಲ ಅಂತ.
ಆ?
ನಗದು ಇರಲ್ಲ ಅಂತ.
ನಗದು ಕಾರಣ ಇದು ಬೆಸ್ಟ್ ಅಲ್ಲ, ನಗದು ಕೊಟ್ರೆ ಮನೆಗೆ ಹೋಗೋಷ್ಟೊತ್ತು ನಗದು ಬಿಡ್ತದ ಅದು, ಅರ್ಥ ಆಯ್ತಾ?
ಅದೇ ಅದೇ ಕೇಳ್ತಾ ಇರೋದು ಸರ್.
ಜೊತೆಲಿರೋ ಹುಡುಗರು ಎಲ್ಲ ಸೇರ್ಕೊಂಡು ಕೆಲವ್ರು ಹತ್ಕೊಂಡು ಕೆಲವ್ರು ನಕ್ಕೊಂಡು ಹೋಗ್ಬಿಡ್ತಾರೆ. ಅದೇ ಒಂದ್ ಕಾರ ಒಂದ್ ಇದ ಕೊಟ್ಟವಾಗ ಆರಾಮಾಗಿ ಕುತ್ಕೊಂಡೋಗಿ ಮನೆ ಮುಂದೆ ಇಲ್ದಿದ ತಕ್ಷಣ, ಏಯ್ ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಇದು ಅಂತ ಅವ್ನು ಸಾಯೋವರೆಗೂ ಹೇಳ್ಬೋದು. ನಿಜನಣ್ಣ?
ಅದನ್ನು ಮಾರ್ಬೋದಲ್ವಾ?
ಯಾವತ್ತೂ ನಾವು ಮಾಡೋ ಕೆಲಸ ಮಾದರಿಯಾಗಿರ್ಬೇಕು, ಅದು ಇನ್ನೊಬ್ರ ನೋಡಿದ ತಕ್ಷಣ ಆಶ್ಚರ್ಯವಾಗಿರ್ಬೇಕು. ಕರೆಕ್ಟ್ ಅಣ್ಣ?
ಅಲ್ಲ, ಅದನ್ನು ಮಾರ್ಬೋದಲ್ಲ, ಕಾರ್ನು ಮಾರ್ಬೋದಲ್ಲ.
ಯಾವ್ದು? ಅಲ್ಲ, ಕಾರ್ ತಗೊಂಡು ಮಾರ್ದ ಮೇಲೂ ಆ ಕಾರ್ಗೊಂದು ವ್ಯಾಲ್ಯೂ ಇರ್ತದೆ. ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಅಂದ್ಬಿಟ್ಟು ಅದು 5 ಲಕ್ಷ ರೂಪಾಯಿ ಕಾರ್ ಇದ್ರೆ 15 ಲಕ್ಷ ಕೊಟ್ಕೊಂಡ್ಕೊಂಡವನು ಇರ್ತಾನೆ. ಯಾಕಂದ್ರೆ ಅದು ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಅನ್ನೋ ಕಾರಣಕ್ಕೆ. ಯಾಕಂದ್ರೆ ಕೆಲವೊಂದು ಸೆಲೆಬ್ರಿಟಿ ಹಾಕಿರೋ ಬಟ್ಟೆ ಅದು ಅವ್ರು ತಗೊಂಡಾಗ ಕೇವಲ 50,000 ಇದ್ರೆ ಅದು ಬಿಡ್ ಮಾಡಿದಾಗ 50 ಲಕ್ಷಕ್ಕೂ ಹೋಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಹಾಕಿರೋದಕ್ಕೋಸ್ಕರ ಅಲ್ವಾ? ಸುದೀಪಣ್ಣ ನಮ್ಗೊಂದು ಜಾಕೆಟ್ ಕೊಟ್ಟಿದ್ದಾರೆ, ಆ ಜಾಕೆಟ್ ಹತ್ರ ಬಂದು ಫೋಟೋ ಇಸ್ಕೊಂಡವ್ರು ಎಷ್ಟೋ ಜನ. ಅದು ತರಿಸ್ತೀನಿ ಇರ್ರಿ, ತೋರಿಸ್ತೀನಿ ನಿಮ್ಮ ಮೀಡಿಯಾ ಮುಂದೆ. ಯಾರಪ್ಪ ಎಲ್ಲ ಪನೇರಲ್ಲಿ ಐತೆ ಜಾಕೆಟ್ ತಗೊಂಡ್ಬಂದ್ಬಿಡಿ.
ಇನ್ನೊಂದು ಡ್ರೆಸ್ ಕೊಟ್ಟಿದ್ರಲ್ಲ, ಇನ್ನೊಂದು ಡ್ರೆಸ್ ಕೊಟ್ಟಿದ್ರಲ್ಲ, ಇನ್ನೊಂದು.
ಅದೇ ನೇನು ತಾನೆ.